ಕಲ್ಯಾಣ ಕರ್ನಾಟಕ ಪ್ರದೇಶ ಅಥವಾ ಹೈದರಾಬಾದ್ ಕರ್ನಾಟಕ ಪ್ರದೇಶ ಅನ್ನುವಂತ ಹೆಸರನ್ನ ಪಡೆದಂತ ಈ ಭಾಗ ಕಾಲ ಕಾಲದಿಂದಲೂ ಸಹಿತ ಒಂದು ಅವಕೃತಿಗೆ ಸರ್ಕಾರ ಮತ್ತು ಇನ್ನಿತರ ಸಂಘ ಸಂಸ್ಥೆಗಳ ಅವಕೃತೆಗೆ ಒಳಗಾಗಿ ಹಿಂದುಳಿಯುವ ಹಣ ಪಟ್ಟಿಯನ್ನು ಕಟ್ಟಿಕೊಂಡು ಬಿದ್ದದ್ದು ಶಾಪ ಇನ್ನು ನಮ್ಮದು ಹೋಗ್ತಾ ಇಲ್ಲ ಅನ್ನೋದಕ್ಕೆ ಒಂದು ಜೀವಂತ ಉದಾಹರಣೆ ಅಂದ್ರೆ ಇವತ್ತು ವರ್ಷಗಳ ಹಿಂದೆ ಪ್ರಾರಂಭವಾದಂತ ಇಲ್ಲಿ ದಕ್ಷಿಣ ಭಾರತದಲ್ಲಿ ಕರ್ನಾಟಕದಲ್ಲಿಯೇ ಪ್ರಪ್ರಥಮ ದೂರದರ್ಶನ ಕೇಂದ್ರ ಅಂತ ಪಡೆದಂತಹ ಹೆಸರು ಪಡೆದಂತಹ ಕಲಬುರಗಿ ದೂರದರ್ಶನ ಕೇಂದ್ರ ಇವತ್ತು ಅವಸಾನದ ಅವಸ್ಥೆಗೆ ತಂದು ನಿಲ್ಲಿಸತಕ್ಕಂಥ ಒಂದು ವಿಚಾರ ಏನಿದೆಯಲ್ಲ ಅದು ತುಂಬ ನೋವಿನಂತಹ ಸಂಗತಿಯಾಗಿದೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಇಡೀ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ದೂರದರ್ಶನ ಕೇಂದ್ರ ಇದು ಈ ಭಾಗದ ಜಾನಪದ ಕಲೆ ಸಂಗೀತ ಇತಿಹಾಸ ಸಾಹಿತ್ಯ ನಾಟಕ ಇತ್ಯಾದಿಗಳಿಗೆ ತನ್ನದೇ ಆದಂತಹ ಕೊಡುಗೆಯನ್ನ ಕಾಣಿಕೆಯನ್ನು ಕೊಟ್ಟು ಈ ಭಾಗದ ಸೃಜನಶೀಲತೆಗೆ ವಿಕಾಸಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಂತಹ ಈ ಕೇಂದ್ರ ನಮ್ಮ ಭಾಗದ ಆಸ್ತಿ ಈ ಆಸ್ತಿ ಇವತ್ತು ದೂರದರ್ಶನವಾಗಿ ಆಕಾಶವಾಣಿ ಆಗಲಿ ಇವೆಲ್ಲೂ ಕೂಡ ಜನರ ವ್ಯಕ್ತಿತ್ವ ನಿರ್ಮಾಣವಾಗ್ತದೆ ಆ ವ್ಯಕ್ತಿತ್ವ ನಿರ್ಮಾಣಕ್ಕೆ ಧಕ್ಕೆ ಬಂದಾಗ ಮನುಷ್ಯ ಮನುಷ್ಯನಾಗಿ ಉಳಿಯುವುದಿಲ್ಲ ರಾಕ್ಷಸನಾಗ್ತಾನೆ ಆ ರಾಕ್ಷಸಿ ಮನೋಭಾವದಿಂದ ನಾವು ಹೊರಗೆ ತರಬೇಕಾದ್ರೆ ಇಂತಹ ಸೃಜನ ಪಠ್ಯತರವಾದಂತಹ ಸೃಜನೇತರವಾದಂತಹ ವಿಚಾರಗಳನ್ನು ಕೊಡೋದಕ್ಕೆ ಈ ಮಾಧ್ಯಮಗಳು ದೂರದರ್ಶನಗಳು ಆದಂತಹ ಕೊಡುಗೆಯನ್ನು ಕೊಡ್ತಾ ಇವೆ ಕೊಟ್ಟಿವೆ ಆ ಹಿನ್ನೆಲೆಯಲ್ಲಿ ನಮಗೆ ಬೇಕು ಅನ್ನೋದು ಈ ಕಾರಣಕ್ಕಾಗಿ ನಾವು ಹೊಸದನ್ನೂ ಬಿಡ್ತಾ ಇಲ್ಲ ನಮಗೆ ಕೊಟ್ಟದ್ದನ್ನ ಉಳಿಸಿ ಬೆಳಸಿ ಅದನ್ನೇ ನಾವು ಕೇಳ್ತಾ ಇರೋದು ಯಾಕೆ ನಲವತ್ತೆಂಟು ವರ್ಷಗಳಿಂದ ಬೆಳೆದು ಬಂದಂತಹ ದೂರದಯ್ ಒಂದೇ ಒಂದು ಕಾಲಕ್ಕೆ ನೀವು ಕಾರ್ಯಕ್ರಮ ಇದ್ದೀವಿ ಅಂದ್ರೆ ಏನರ್ಥ ಅದು ಏನಾದ್ರೂ ಇದಕ್ಕೆ ವ್ಯವಸ್ಥಿತವಾದ ಸಂಚು ಇದೆಯಾ ಈ ಭಾಗ ಬರೆಯೋದಕ್ಕೆ ಯಾರಿಗೆ ಏನಪ್ಪ ಆಸಕ್ತಿ ಅಲ್ವಾ ಅದಕ್ಕಾಗಿ ನಾನು ಈ ಸಂದರ್ಭದಲ್ಲಿ ಈ ಭಾಗದ ಹೋರಾಟಗಾರರು ಮಾತ್ರವಲ್ಲ ಯುವಕರು ಸಾಹಿತಿಗಳು ಸಂಗೀತಗಾರರು ಕಲಾವಿದರು ಮಾಧ್ಯಮದ ಮಿತ್ರರು ಎಲ್ಲರೂ ಕೂಡಿ ಈ ಇವನಾರು ಯುವನಾಡು ಎನ್ನು ಯಾರು ಯಾರೂ ಅಲ್ಲ ಇದು ನಮ್ಮದೇ ಹೋರಾಟ ನಮ್ಮ ಭಾಗದ ಈ ಮುಂದಿನ ಪೀಳಿಗೆಗೆ ನಾವು ಮಾಡಬೇಕಾದಂತಹ ಹೋರಾಟ ಇದೆ ನಮ್ಮದನ್ನ ನಮಗೆ ಕೊಡಿ ಅನ್ನುವಂತಹ ಹೋರಾಟ ಮಾತ್ರ ಇದು ಯಾವ ಸರ್ಕಾರದ ವಿರುದ್ಧ ಅಲ್ಲ ಅದಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಸಂಪೂರ್ಣವಾಗಿ ಮುಖ್ಯವಾಗಿ ನಮ್ಮ ಈ ಭಾಗದ ಸಂಸ್ಥೆಗಳು ಶಾಸಕರು ಮತ್ತು ಉಸ್ತುವಾರಿ ಸಚಿವರಂತ ಮಾನ್ಯ ಶ್ರೀ ಪ್ರಿಯಾಂಕಾ ಖರ್ಗೆ ಅವರಿಗೆ ನಾನು ವಿನಂತಿ ಮಾಡಿಕೊಳ್ತೇನೆ ತಾವು ಮನಸ್ಸು ಮಾಡಿದರೆ ಈ ಭಾಗಕ್ಕೆ ಅನೇಕ ಸೌಲಭ್ಯಗಳನ್ನು ಕೊಟ್ಟಿದ್ದೀರಿ ಇನ್ನೂ ಸಹಿತ ನಮ್ಮದಾಗಿ ಉಳಿಯತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನಿಮ್ಮ ಕಡೆಯಿಂದ ಆಗಬೇಕು ಈ ಭಾಗದ ಆಶೋತ್ತರಗಳಿಗೆ ಅನುಕೂಲನವಾಗಿ ಈ ದೂರದರ್ಶಿ ಕೇಂದ್ರ ಬೆಳಿಬೇಕು ಅದರ ಸುವರ್ಣ ಮಹೋತ್ಸವವನ್ನು ನಾವೆಲ್ಲರೂ ಆಚರಣೆ ಮಾಡುವಂತಹ ಸಂದರ್ಭ ನಾವು ಈ ಭಾಗದ ಜನರಿಗೆ ತಾವು ಒದಗಿಸಿಕೊಡಬೇಕು ಕಲುಬರಿಗೆ ಮಾತ್ರವಲ್ಲ ಈ ಭಾಗದ ಏಳು ಜಿಲ್ಲೆಗಳು ಇದರಿಂದ ಅವಕೃಪೆಗೆ ಒಳಗಾಗ್ತವೆ ಅನೇಕ ಅವಕಾಶಗಳಿಂದ ನಮ್ಮ ಕಲಾವಿದರು ನಾಟಕಕಾರರು ಸಂಗೀತಗಾರರು ಜಾನಪದ ಕಲಾವಿದರು ಯಾರು ಕರೆಸ್ತಾರೆ ಬೆಂಗಳೂರು ಯಾರು ಕರೆಸ್ತಾರೆ ಯಾರು ಕರೆಸೋದಲ್ಲ ಕರೆಸೋದೇ ಇಲ್ಲ ಹೀಗಾಗಿ ಆ ಒಂದು ನೋವನ್ನ ಈ ಮೂಲಕವಾಗಿ ನಾನು ತನ್ನೆಲ್ಲ ಇಟ್ಕೊಂಡಿದ್ದೇನೆ ಎಲ್ಲರೂ ಹೋರಾಟಗಾರರು ಕನ್ನಡಪರ ಹೋರಾಟಗಾರರು ನಮ್ಮ ಮಾಲಿಪಾಟೀಲ್ ಇದ್ದಾರೆ ಇದ್ದಾರೆ ಇನ್ನೂ ಅನೇಕ ಸಂಘಟನೆಗಳ ಹಿರಿಯರು ಇಲ್ಲಿ ಸೇರಿದ್ದಾರೆ ಅದಕ್ಕಾಗಿ ಒಂದು ಹೋರಾಟ ಸಮಿತಿ ಎನ್ನುವಂಥದ್ದನ್ನು ಮಾಡಿಕೊಂಡು ಈ ಭಾಗಕ್ಕೆ ಆಗ್ತಕ್ಕಂಥ ನಿರಂತರವಾದ ಅನ್ಯಾಯದ ವಿರುದ್ಧ ಧರೆಯತಕ್ಕಂಥ ಒಂದು ಜನ ಸಮುದಾಯವನ್ನು ಕಟ್ಟತಕ್ಕಂಥ ಕಾರ್ಯ ನಾವು ಮುಂದೆ ಮಾಡಬೇಕಾದಂಥ ಅಗತ್ಯ ನಮ್ಮ ಯುವ ಪೀಳಿಗೆಯ ದೃಷ್ಟಿಯಿಂದ ಅವಶ್ಯಕವಾಗಿದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ನಿಮ್ಮ ಮಾಧ್ಯಮದ ಸಹಕಾರಕ್ಕಾಗಿ ನಾವು Namaskar. Yes, Thank you